ಒಸಾಟ್ ಸಂಸ್ಥೆಯ ಮುಖ್ಯಸ್ಥರು, ಆ ಟೀಮ್, ಎಲ್ಲ ಟೀಮಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಕೂಡ ನಿಮ್ಮೆಲ್ಲರ ಪರವಾಗಿ ಹೇಳ್ಬೇಕಾಗ್ತದೆ. ಇವತ್ತು ನೋಡಿದ್ರಿ ನಾವು, ಇವತ್ತು ಎಷ್ಟು ಖುಷಿ ಆಗಿದ್ದಾರೆ ಅಂದ್ರೆ, ಇವತ್ತು ಶಾಲೆಯನ್ನ ಸುಮಾರು 8 ಕೋಟಿಯಲ್ಲಿ ಈ ಒಸಾಟ್ ಸಂಸ್ಥೆ ಟೀಮ್ ನಮಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ಮಾಡಿ ಕೊಟ್ಟು ಹೋದ್ರೆ ಅದ್ರ ಉಪಯೋಗ ಯಾರಿಗಾಗ್ತಾ ಇದೆ ಅಂದ್ರೆ ನಮಗಾಗ್ತಾ ಇದೆ, ನಮ್ಮ ಮಕ್ಕಳಿಗೆ ಆಗ್ತಾ ಇದೆ. ಆ ಮಕ್ಕಳು ಯಾರು? ಸಾಮಾನ್ಯ ವರ್ಗದ ಮಕ್ಕಳು, ಶ್ರೀಮಂತರ ಮಕ್ಕಳಲ್ಲ. ಯಾರು ಕೂಡ ಅನುಕೂಲಸ್ಥರು, ಶ್ರೀಮಂತರ ಮಕ್ಕಳು, ಈ ವೇದಿಕೆ ಮೇಲೆ ಕೂತಿರೋ ಮಕ್ಕಳು ಯಾರು ಕೂಡ ನನ್ನ ಪ್ರಕಾರ ಸರ್ಕಾರಿ ಶಾಲೆಗೆ ಬರೋದಿಲ್ಲ. ಸಾಮಾನ್ಯ ವರ್ಗದ ಬಡವರ ಮಕ್ಕಳು ಮಾತ್ರ ಇವತ್ತು ಸರ್ಕಾರಿ ಶಾಲೆಗಳನ್ನ ನಂಬಿಕೊಂಡಿದೀವಿ ನಾವು. ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಳ್ಳುವಂತ ಜವಾಬ್ದಾರಿ ಕೂಡ ಇವತ್ತು ನಮ್ಮ ಮೇಲೆ ತುಂಬಾ ಜವಾಬ್ದಾರಿ ಇದೆ. ಇವತ್ತು ಸರ್ಕಾರದ ಮೇಲೆ ಇದೆ, ಮತ್ತೆ ದಾನಿಗಳ ಮೇಲೆ ಕೂಡ ಇದೆ. ಇವತ್ತು ಒಸಾಟ್ ಸಂಸ್ಥೆಯ ಮುಖ್ಯಸ್ಥರು ಇವತ್ತು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡೋದು ಅಂತೇಳಿ ತಗೊಂಡಂತ ತೀರ್ಮಾನ ಅದ್ಭುತವಾದ ತೀರ್ಮಾನ ಇದು. ಇದು ಸರ್ಕಾರಿ ಶಾಲೆಗಳು ಉಳಿಸ್ಬೇಕು ಅಂತೇಳಿ ಇವತ್ತು ಸರ್ಕಾರ ಎಷ್ಟೊಂದು ಕಾರ್ಯಕ್ರಮ ಕೊಡ್ತದೆ, ಆ ಸರ್ಕಾರ ಕೂಡ ಕಾರ್ಯಕ್ರಮದ ಜೊತೆಗೆ ಈ ರೀತಿ ದಾನಿಗಳ ಸಹಕಾರ ತಗೊಂಡ್ರೆ ಸರ್ಕಾರಿ ಶಾಲೆಗಳು ಉಳಿಸೋದಕ್ಕೆ ತುಂಬಾ ಅವಕಾಶಗಳಿರ್ತದೆ. ಅಂತ ಅವಕಾಶಗಳನ್ನ ನಾವು ತಗಂತಾ ಇದೀವಿ ಸರ್ಕಾರ ಮತ್ತೆ ಸರ್ಕಾರಿಗಳ ಸಹಕಾರದಿಂದ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ದಾನಿಗಳ ಕಡೆಯಿಂದ ಕೂಡ ಅಂತ ಹೇಳಿ ನನಗೆ ಅನಿಸ್ತದೆ. ಇವತ್ತು ಮಾಲೂರು ತಾಲೂಕಲ್ಲಿ CSR fund ಅಲ್ಲಿ ಸುಮಾರು ಕಾರ್ಯಕ್ರಮಗಳು ಬಂದಿದ್ದಾವೆ. ನಾನು ಮೊದಲನೇ ಅವಧಿಯಲ್ಲಿ ಶಾಸಕನಾದ ಮೇಲೆ ಮತ್ತೆ ಎರಡನೇ ಅವಧಿಯಲ್ಲಿ ಶಾಸಕನಾದ ಮೇಲೆ ಕೂಡ ಇವತ್ತು ಒಸಾಟ್ ಸಂಸ್ಥೆಯವರ ವತಿಯಲ್ಲಿ 8 ಕೋಟಿಯಲ್ಲಿ ಇವತ್ತು ಮಾಸ್ತಿಯಲ್ಲಿ ಮಾಡಿಕೊಟ್ಟಿದ್ದಿರ್ಬೋದು. ಅದೇ ರೀತಿ ನಮ್ಮ ಮಾಲೂರಲ್ಲಿ ಕೂಡ ಗರ್ಲ್ಸ್ ಕಾಲೇಜ್ಗೆ ಅದೇ ಅವಕಾಶ ಮಾಡಿಕೊಟ್ಟಿದ್ದಿರ್ಬೋದು. ಇದು ಅದೇ ರೀತಿ ಸುಮಾರು ಜನ ಹೊಸಟಷ್ಟು ದೊಡ್ಡ ಕಾರ್ಯಕ್ರಮ, ದೊಡ್ಡ ಅವಕಾಶ ಕೊಡದಿದ್ರು ಕೂಡ ಸಣ್ಣ ಸಣ್ಣ ಒಂದು ದಾನಿಗಳನ್ನ CSR fund ಇಂದ ಸುಮಾರು ಅವಕಾಶಗಳನ್ನ ತಗೊಂಡು ಇವತ್ತು ಮಾಲೂರು ತಾಲೂಕಿನ ಅಭಿವೃದ್ಧಿ, ವಿಶೇಷವಾಗಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡುತ್ತಾ ಅವಕಾಶಗಳು ಕೂಡ ನಾವು ತಗೊಂಡಿರೋದು ಕೂಡ ನಾವೆಲ್ಲರೂ ಕೂಡ ಮರೆಯಕ್ಕಾಗಲ್ಲ. ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ನಾನು ಮಾತಾಡ್ತಾ ಇರ್ತೀನಿ, ವಿಶೇಷವಾಗಿ ಸರ್ಕಾರಿ ಶಾಲೆಗಳ ಬಗ್ಗೆ ಮಾತಾಡ್ತೇನೆ. ಸರ್ಕಾರಿ ಶಾಲೆಯಲ್ಲಿ ಕೂಡ ನಾವು ಓದಂತವ್ರು, ಅವಕಾಶ ಸಿಕ್ತು. ಇವತ್ತು ನನ್ನ ತಾಲೂಕಿನ ಜನತೆ ಎಲ್ಲ ಅವಕಾಶ ರಾಜಕೀಯ ಮಾಡಿಕೊಟ್ಟಿರುವಂತವ್ರು, ಸರ್ಕಾರಿ ಶಾಲೆಯಿಂದ ಬಂದಂತವನು. ಇವತ್ತು ಸರ್ಕಾರಿ ಶಾಲೆಗಳು ಪರಿಸ್ಥಿತಿ ಏನಾಗಿದೆ, ಕಾಂಪಿಟೇಷನ್ ಖಾಸಗಿ ಶಾಲೆಗಳಲ್ಲಿ ಕೊಡ್ತಾ ಇದ್ದೀವಿ. ಇವತ್ತು ಖಾಸಗಿ ಶಾಲೆಗಳು ಇವತ್ತು ಕಾಂಪಿಟೇಷನ್ ಮಾಡಬೇಕಾಗಿದೆ. ನಾವು ಇವತ್ತು ಡೊನೇಷನ್ ಕಟ್ ತಗೊಂತಾರೆ, ತುಂಬಾ ಕಷ್ಟ ಆಗ್ತಾ ಇದೆ. ಆದ್ರೂ ಕೂಡ ಪೇರೆಂಟ್ಸ್, ತಂದೆ ತಾಯಿಗೆ ಏನಂದ್ರೆ ಅದು ಎಷ್ಟೇ ಕಷ್ಟ ಆದ್ರೂ ಕೂಡ, ನಾನು ಕೂಲಿ ಮಾಡಿದ್ರು ಕೂಡ ನನಗೆ ಆಸ್ತಿ ಬೇಡ, ನನ್ನ ಮಕ್ಕಳು ವಿದ್ಯಾವಂತರಾಗಬೇಕು, ವಿದ್ಯೆಯನ್ನ ಕಲಿಸ್ಬೇಕು, ವಿದ್ಯಾವಂತರಾದ್ರೆ ಆಸ್ತಿ ಅದೇ, ನನ್ನ ಮಕ್ಕಳು ಎಲ್ಲಿ ಬೇಕಾದ್ರೂ ಜೀವನ ಮಾಡ್ತಾರೆ ಅನ್ನೋಂತ ಒಂದು ಕಾಲವನ್ನ ನಾವು ನೋಡ್ತಾ ಇದೀವಿ. ನಾವು ಹಿಂದೆ ನಾವೆಲ್ಲರೂ ಕೂಡ ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ನನಗ್ ನೆನಪಿದೆ, ನನಗೂ ಕೂಡ 60 ವರ್ಷ ಆಗೋಯ್ತು. ಹಿಂದೆ ನಮ್ಮ ಮನೆಗಳಲ್ಲಿ ಯಜಮಾನರು ಹೇಳ್ತಾ ಇದ್ದಿದ್ದೇನು ಅಂದ್ರೆ, ಒಂದ್ 4 ಅಕ್ಷರ ಕಲ್ತ್ಕೊಂಡ್ರೆ ಸಾಕಯ್ಯ, ನಮ್ಮ ಆಸ್ತಿ ನೋಡ್ಕೊಳ್ಳಿ, ನಮ್ಮ ಆಸ್ತಿ ನೋಡ್ಕೊಳಕ್ ಒಂದ್ 4 ಅಕ್ಷರ ಕಲ್ತ್ಕೊಂಡ್ರೆ ಸಾಕು ಅನ್ನೋಂಥ ಕಾಲ ನಾವು ಕೂಡ ನೋಡಿದ್ವಿ ನಾವು. ಆದ್ರೆ ಇವತ್ತು ಅದಲ್ಲ. ಇವತ್ತು ನೀನು ಆಸ್ತಿ ಬೇಡ ತಂದೆ ತಾಯಿಗೆ, ಅವನು ಗಾರೆ ಕೆಲ್ಸಕ್ಕೆ ಹೋಗ್ತಾನೋ ಕೂಲಿ ಕೆಲ್ಸಕ್ಕೆ ಹೋಗ್ತಾನೋ, ಅವನು ಬಯಸುತ್ತದು ಒಂದೇ, ನನ್ನ ಮಗ ವಿದ್ಯಾವಂತ ಆಗ್ಬೇಕು, ನನ್ನ ಮಗ ವಿದ್ಯಾವಂತ ಆದ್ರೆ ನನಗೆ ಆಸ್ತಿ, ನನ್ನ ಮಗ ವಿದ್ಯಾವಂತ ಆದ್ರೆ ನನ್ನ ಜೀವನದಲ್ಲಿ ಚೆನ್ನಾಗಿರ್ತೇನೆ, ವಯಸ್ಸಾದ್ರೆ ಚೆನ್ನಾಗಿರ್ತಾನೆ, ಅದೆಷ್ಟೇ ಕಷ್ಟ ಆದ್ರೂ ಕೂಡ ನನ್ನ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಬೇಕು ಅನ್ನುವಂತ ಒಂದು ಕಾಲ ಬಂದಿದೆ. ನಿಜ ಕೂಡ ಅದು. ಆ ಒಂದು ವಾತಾವರಣದಲ್ಲಿ ನಾವು ಇವತ್ತು ವಿಶೇಷವಾಗಿ ಸರ್ಕಾರಿ ಶಾಲೆಗೆ ಬರುವಂತ ಸಾಮಾನ್ಯ ವರ್ಗದ ಮಕ್ಕಳಿಗೆ ಒಂದಲ್ಲ ಒಂದು ರೀತಿ ನಾವು ಅವಕಾಶ ಸರ್ಕಾರಿ ಶಾಲೆಗೆ ಕೊಡಬೇಕು. ಅದೇ ಇವತ್ತು ನಮ್ಮ ಸರ್ಕಾರ ಮಧು ಬಂಗಾರಪ್ಪ ಸಾಹೇಬರು ಮಂತ್ರಿಗಳಾದ್ಮೇಲೆ ವಿಶೇಷವಾಗಿ ನಾವು ಯಾರು ಕೂಡ ಅನ್ಕೊಂಡಿರ್ಲಿಲ್ಲ ಈ ಇಲಾಖೆನ ಇಷ್ಟೊಂದು ಮುತುವರ್ಜಿಯಿಂದ ಇಂಥ ಜವಾಬ್ದಾರಿಯುತವಾಗಿ ಕೊಟ್ಟಂತ ಅವಕಾಶಕ್ಕೆ ತುಂಬಾ ಜವಾಬ್ದಾರಿಯುತವಾಗಿ ಇಷ್ಟು ಕೆಲಸ ಮಾಡ್ತಾರೆ ಅಂತ ನಾವು ಯಾರು ಅನ್ಕೊಂಡಿರ್ಲಿಲ್ಲ. ಅದ್ ಯಾಕಂದ್ರೆ ಬಂಗಾರಪ್ಪನವರು ಬ್ರ್ಯಾಂಡ್ ಅಲ್ವಾ ನೋಡ್ರಿ. ಆ ಬಂಗಾರಪ್ಪನವ್ರನ್ನ ಇವತ್ತು ಕೂಡ ಯಾರನ್ನ ಕೇಳಿದ್ರೆ ಬಂಗಾರಪ್ಪನವ್ರ ಹೆಸರು ಹೇಳೋದು. ಇವತ್ತಿಲ್ಲ ನಮ್ಮ ಮುಂದೆ ಅವ್ರ ಹೆಸರು ಹೇಳಂತವ್ದು, ಅವ್ರು ಕೊಟ್ಟಂತ ಕಾರ್ಯಕ್ರಮಗಳನ್ನ ಇವತ್ತು ತಿಳ್ಕೊಂಡಂತವ್ದು. ಅಂತವರ ಮಗ ಮಧು ಬಂಗಾರಪ್ಪನವರು ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯವರು ಮತ್ತೆ DK Shivakumar ಅವರು ನಮ್ಮ ಪಕ್ಷ ಹೈಕಮಾಂಡ್ ಕೊಟ್ಟಂತ ಜವಾಬ್ದಾರಿನ ವಿಶೇಷವಾಗಿ ಸರ್ಕಾರಿ ಶಾಲೆಗೆ ಕಾರ್ಯಕ್ರಮ ಕೊಡ್ತಾರಂತ ನೋಡ್ತಾ ಇದ್ದೀನಿ. ಈ ಸರ್ಕಾರ ಬಂದ್ಮೇಲೆ ಸುಮಾರು ಬದಲಾವಣೆಗಳು ಮಾಡುವಂತ ಪ್ರಯತ್ನಗಳನ್ನ ವಿಶೇಷವಾಗಿ ತಗೊಂಡು ಒಂದಲ್ಲ ಒಂದು ರೀತಿ ಅವಕಾಶಗಳನ್ನ ತಗೊಂಡು ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರಂತ ಮಂತ್ರಿಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಇರೋರು ಯಾರನ್ನಿದ್ರೆ ನನ್ನ ಪ್ರಕಾರ ಅವ್ರ ಮುಂದೆ ಹೇಳೋದಲ್ಲ, ಮಧು ಬಂಗಾರಪ್ಪನವರು ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ನಾನು ಯಾವುದೇ ಶಾಸಕರು ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಶಾಲೆಗಳ ಬಗ್ಗೆ ಚರ್ಚೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಯಾವುದೇ ಸರ್ಕಾರದಲ್ಲಿ ಕೆಲವು ಮಂತ್ರಿಗಳು ಮಾತಾಡಿಸ್ಬೇಕಾದ್ರೆ ಕಷ್ಟ ಆಗ್ತದೆ. ಆದ್ರೆ ಮಧು ಬಂಗಾರಪ್ಪನವ್ರು ಮಾತಾಡ್ಬೇಕಾದ್ರೆ ಬಂಗಾರಪ್ಪನವ್ರ ಮಗ ಅನ್ನೋ ಗರ್ವ ಕೂಡ ಇಲ್ಲ, ಜಂಬ ಕೂಡ ಇಲ್ಲ. ಒಂದು ಸಾಮಾನ್ಯ ವರ್ಗದಿಂದ ಸಾಮಾನ್ಯ ಮನುಷ್ಯನಾಗಿ ಇವತ್ತು ಅವಕಾಶ ತಗೊಂಡಂತ ಒಬ್ಬ ಆರ್ಡಿನರಿ ಮನುಷ್ಯನ ರೀತಿಯಲ್ಲಿ ಯಾರೇ ಒಬ್ಬ ಜನಪ್ರತಿನಿಧಿ ಯಾವುದೇ ಪಕ್ಷದ ಒಬ್ಬ ಶಾಸಕರು ಹೋದಾಗ ಅವ್ರ ಮುಂದೆ ಫ್ರೀಯಾಗಿ ಕೂತ್ಕೊಂಡು ಅವ್ರು ಹೇಳೋದನ್ನ ಕೇಳ್ತಾರೆ, ಸಹಕಾರವನ್ನ ಕೊಡ್ತಾರೆ. ಅಂತವ್ರು ಈ ಇಲಾಖೆ ಮಂತ್ರಿಗಳಾಗಿರೋದ್ರಿಂದ ಇಂಥ ಬದಲಾವಣೆ ಮಾಡೋದಕ್ಕೆ ಸುಮಾರು ಅವಕಾಶ ಇದೆ. ಅವಾಗಲೇ ಮಾತಾಡುವಾಗ ಹೇಳ್ತಾ ಇದ್ರು, ಆಸಕ್ತಿ ಬೇಕು, ನನಗೆ ಕೊಟ್ಟಂತ ಅವಕಾಶದಲ್ಲಿ ನಾನು ಏನಾದ್ರೂ ಒಳ್ಳೆ ಕೆಲಸ ಮಾಡಬೇಕು ಅಂತ. ಇವತ್ತು ಸುಮಾರು 1,500 ಕೋಟಿ ಒಂದು ವರ್ಷಕ್ಕೆ ದಾನಿಗಳನ್ನ ಹುಡುಕಿದ್ರು. ಸರ್ಕಾರ ಒಂದು ಮೊಟ್ಟೆ ಕೊಡ್ತಾ ಇತ್ತು, ಆದ್ರೆ ಇವತ್ತು ಮೊಟ್ಟೆ ಕೊಡಂತ 6 ದಿವಸ ಒಂದು ವಾರದಲ್ಲಿ 2 ದಿವಸ ರಜೆ ಇರ್ತದೆ ಬಿಟ್ಬಿಡೋಣ, 6 ದಿವಸ ನಮ್ಮ ಮಕ್ಕಳಿಗೆ ಮೊಟ್ಟೆ ಮತ್ತೆ ಬಾಳೆಹಣ್ಣನ್ನು ಕೊಡಂತವ್ದು, ದಾನಿಗಳನ್ನ ಹುಡುಕಿ ಇವತ್ತು ಕೊಟ್ಟಂತವ್ದಿರ್ಬೋದು. ಇಂಥ ಸುಮಾರು ಯೋಜನೆಗಳನ್ನ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ವಿಶೇಷವಾಗಿ ನಾನು ಅವಾಗಲೇ ಮಾತಾಡುವಾಗ ಕಾರಲ್ಲಿ ಬರುವ ನನ್ನ ಒಂದು ಮಾತು ಹೇಳಿದೆ, ನನ್ನ ಮಾಲೂರು ತಾಲೂಕು ಈಗೇನು ಹೋಗ್ತಾ ಇದೀವಿ ಮಾಸ್ತಿ ಹೋಬಳಿಗೆ, ಮಾಸ್ತಿ ಹೋಬಳಿ ಒಂದು ಟೇಕಲ್ ಹೋಬಳಿ, ನಾವು ಬಾರ್ಡರ್ ಅಲ್ಲಿ ಇದೀವಿ, ತಮಿಳುನಾಡು ಬಾರ್ಡರ್ ಅಲ್ಲಿ ಇದೀವಿ. ನೀವೇನ್ ತೀರ್ಮಾನ ತಗೊಂಡಿದೀವಿ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ 3-3 ಕರ್ನಾಟಕ ಪಬ್ಲಿಕ್ ಶಾಲೆಯನ್ನ ಕೊಡ್ತೀವಿ ಅಂತ ತೀರ್ಮಾನ ತಗೊಂಡಿದ್ರಿ. ನನ್ನ ತಾಲೂಕಿಗೆ ಹೆಚ್ಚಿಗೆ ಕೊಡ್ಬೇಕು ಹಣ ಅಂತ ಕೇಳಿದಾಗ ಒಂದೇ ಮಾತು ಹೇಳಿದ್ರು, ನಾನು ಕೊಡ್ತೇನೆ ನಿನ್ನ ಮಾಲೂರಿಗೆ. ಆಮೇಲೆ ಶಾಲಾ ಕಟ್ಟಡಗಳು ಕೂಡ ಅಷ್ಟೇ, ಇವತ್ತು ಈ ತಮಿಳುನಾಡು ಗಡಿಯಲ್ಲಿರುವಂತಹ ತಾಲೂಕಿಗೆ ನಿನ್ಗೆ ಎಷ್ಟು ಬೇಕಾಗ್ತದೆ ಹೊಸ ಕಟ್ಟಡಗಳು, ನನಗೆ ಪಟ್ಟಿಯನ್ನ ಕೊಡು, ನಾನು ನಿನ್ಗೆ ಮಂಜೂರು ಮಾಡ್ಕೊಡ್ತೀನಿ ಅಂತ ಹೇಳಿ ಕೂಡ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಕೂಡ ನನ್ನ ಕಾರಲ್ಲಿ ಬರುವಾಗ ಮಧು ಬಂಗಾರಪ್ಪ ಸಾಹೇಬರು ನನಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಅದು ಅವ್ರು ಕೊಟ್ಟ ಮೇಲೆ ಆ ಕೆಲಸವನ್ನ ಮಾಡೇ ಮಾಡ್ತಾರೆ. ಆ ಅವಕಾಶಗಳು ತಗೊಂಡಂತ ಕೆಲಸ ಮಾಡ್ತೀನಿ. ವಿಶೇಷವಾಗಿ ಈ ಮಾಸ್ತಿ ಅವಾಗಲೇ ನಮ್ಮ ಹೊಸ ಸಂಸ್ಥೆಯ ನಮ್ಮ ಇವರು ಮಾತಾಡ್ತಾ ಇದ್ರು, ಮಾಸ್ತಿ ಅಂದ್ರೆ ಕನ್ನಡದ ಆಸ್ತಿ, ಕನ್ನಡದ ಆಸ್ತಿಗೆ ಈ ಹೊಸಾಟ ಶಾಲೆ ಕೂಡ ಒಂದು ಆಸ್ತಿಯನ್ನ ಮಾಡಿ ನಿಮ್ಗೆ ಅರ್ಪಣೆ ಮಾಡಿ ಬಿಟ್ಟು ಹೋಗ್ತಾ ಇದೀವಿ. ನೀವು ಇದು ನಾವು ಯಾವತ್ತಾದ್ರೂ ಒಂದು ದಿವಸ ಬಂದಾಗ ನಮಗೆ ಸಮಾಧಾನಕರವಾಗಿ ಮೇಂಟೈನ್ ಮಾಡ್ಕೊಡ್ರಿ, ಸರಿಯಾಗಿ ಇಟ್ಕೊಡ್ರಿ ಅಂತ ತುಂಬಾ ನೋವಿಂದ ಹೇಳ್ತಾ ಇದ್ರು. ಸರ್, ನಾನು ಕೂಡ ಇಲ್ಲಿ ತಾಲೂಕಲ್ಲಿ ಹುಟ್ಟಿದ್ದೀನಿ, ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದ್ದೀನಿ, ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ. ನೀವೇನು ಇವತ್ತು ಸುಮಾರು 8 ಕೋಟಿಯಲ್ಲಿ ನಮ್ಮ ಮಾಸ್ತಿಯಲ್ಲಿ ಒಂದು ಶಾಲೆ ಕೊಟ್ಟು ನಮ್ಮ ಸಾಮಾನ್ಯ ಜನ ಮಕ್ಕಳಿಗೆ ಬಿಟ್ಟು ಹೋಗ್ತಾ ಇದೆ. ನೀವು ಇದು ಬಿಟ್ಟು ಹೋಗಿದೀವಿ ಅಂತ ನೀವು ಫೀಲ್ ಆಗ್ಬೇಡಿ, ಮತ್ತೆ ಏನ್ ಮಾಡ್ತಾರೆ ಅನ್ನೋದು ಫೀಲ್ ಆಗ್ಬೇಡಿ. ನಾವೆಲ್ಲರೂ ಕೂಡ ಜವಾಬ್ದಾರಿ ತಗಂತೇವೆ. ಈ ಸ್ಥಳೀಕರು ಕೂಡ ತುಂಬಾ ಆಸಕ್ತಿಯಿಂದ ಇದನ್ನ ನಾವು ಮುಂದುವರ್ಸ್ಕೊ ಮೇಂಟೆನೆನ್ಸ್ ಮಾಡಬೇಕು. ದಾನಿಗಳು ಕೊಟ್ಟಂತದನ್ನ ಸಾಮಾನ್ಯ ವರ್ಗದ ಮಕ್ಕಳಿಗೆ ಏನ್ ಕೊಟ್ಟಿದ್ದಾರೆ ಅದನ್ನ ನಾವು ತುಂಬಾ ಜವಾಬ್ದಾರಿಯುತವಾಗಿ ನಾವು ಮುಂದಿನ ವರ್ಷಗಳಲ್ಲೆಲ್ಲ ಮುಂದೆ ಮುಂದೆ ಯಾವತ್ತೇ ಆಗ್ಲಿ ನಾವು ತುಂಬಾ ನೀಟಾಗಿ ಶಾಲೆಯನ್ನು ಇಟ್ಕೊಬೇಕು ಅಂತ ತೀರ್ಮಾನ ತಗೊಂಡಿದೆ ಸ್ಥಳೀಕರು ಕೂಡ. ಅದ್ರ ಜೊತೆಗೆ ನಮ್ಮ ಮಂತ್ರಿಗಳು ಕೂಡ ಹೇಳ್ತಾ ಇದ್ರು, ನನ್ನ ಅನುದಾನದಲ್ಲಿ ನಾನು ನನ್ನ ಗೌರವಧನದಲ್ಲಿ 5 ಲಕ್ಷವನ್ನ ಕೊಡ್ತೀನಿ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಖುಷಿ ಆಗ್ತದೆ.
ಖುಷಿ ಆಗ್ತದೆ. ಒಂದು ನೆನಪು ಮಾಡ್ಬೇಕಾಗ್ತದೆ, ದಾನಿಗಳಿದ್ರೆ, ದಾನಿಗಳ ಹತ್ರ ಸಹಕಾರ ತಗೊಂಡವ್ರಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಈ ಒಸಾಟು ಇವತ್ತು ಏನ್ 8 ಕೋಟಿ ಇದೆ, ಅದ್ರ ಜೊತೆಗೆ ಇನ್ನೂ ಒಂದು ನೆನಪು ಮಾಡ್ಕೊಂತೀನಿ ನಾನು. ನಾನು ಮಾಲೂರು ತಾಲೂಕಲ್ಲಿ ಒಂದು ಗುರುಭವನವನ್ನ ಕಟ್ಟಬೇಕು ಅಂತೇಳಿ ಪ್ಲಾನ್ ಮಾಡಿದೆ. ನಾನು ಶಾಸಕನಾಗೋಕ್ ಮೊದಲು ಒಬ್ಬ ಶಾಸಕರಿದ್ರು. ನಮ್ಮ ಸ್ಕೂಲ್ ಮಕ್ಕಳು, ಸ್ಕೂಲ್ ನಮ್ಮ ಟೀಚರ್ಗಳ ಹತ್ರ ಒಂದು ದಿನ ಸಂಬಳವನ್ನ ತಗೊಂಡ್ಬಿಟ್ರು. 9 ಲಕ್ಷ ಚಿಲ್ಲರೆ, 9 ಲಕ್ಷ ಚಿಲ್ಲರೆ ಒಂದು ದಿನ ಸಂಬಳವನ್ನ ತಗೊಂಡು ಗುರುಭವನ ಕಟ್ಟೋಣ ಅಂತೇಳಿ ಆ 9 ಲಕ್ಷದಲ್ಲಿ ಫೌಂಡೇಶನ್ ಸ್ಟಾರ್ಟ್ ಆಯ್ತು. ಮತ್ತೆ ಅಲ್ಲೇ ಇದ್ದೋಗಿತ್ತು, ಆ ಗುರುಭವನ ಆಗ್ಲಿಲ್ಲ. ನಾನ್ ಶಾಸಕನಾದ್ಮೇಲೆ ಪ್ರಯತ್ನ ಮಾಡಿದೆ ಮೊದಲನೇ ಅವಧಿಯಲ್ಲಿ, ಈ ಗುರುಭವನ್ ಏನಾದ್ರೂ ಮಾಡ್ಬೇಕು ಅಂತೇಳಿ. ಸಹಕಾರ ಸಿಕ್ಲಿಲ್ಲ, ಸರ್ಕಾರ ಇಲ್ಲ, ನನಗೆ ಸಹಕಾರ ಸಿಕ್ಲಿಲ್ಲ. ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಈ ಗುರುಭವನ ಕಟ್ಟಲೇಬೇಕು ಅಂತ ಹೇಳಿ ತೀರ್ಮಾನ ತಗೊಂಡೆ. ತೀರ್ಮಾನ ತಗೊಂಡಾಗ ಸುಮಾರು 5 ಕೋಟಿ ಒಂದು ಪ್ಲಾನ್ ಅನ್ನು ರೆಡಿ ಮಾಡಿಸ, 5 ಕೋಟಿಯಲ್ಲಿ ಗುರುಭವನ ಕಟ್ಟಬೇಕು ಅಂತೇಳಿ. ದುಡ್ಡು ಯಾವುದು ಸರ್ಕಾರ ಕೊಡಲ್ಲ, ಸರ್ಕಾರ ದುಡ್ಡಿಲ್ಲ. ಏನ್ ಮಾಡ್ಬೇಕು ಅಂತಂದಾಗ ಒಂದು ಕಮಿಟಿಯನ್ನ ಮಾಡಿದೆ. ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಮತ್ತೆ ದಾನಿಗಳನ್ನ, ದಾನಿಗಳಂದ್ರೆ ಪಕ್ಷಾತೀತವಾಗಿ ಮಾಲೂರು ತಾಲೂಕಲ್ಲಿ ಯಾರ್ಯಾರು ಆರ್ಥಿಕವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಎಲ್ಲರನ್ನೂ ಒಂದು ಸಭೆಯನ್ನು ಮಾಡಿ ನಾನು ಚರ್ಚೆ ಮಾಡಿದೆ, ಏನ್ ಮಾಡೋಣ ಅಂತೇಳಿ. ಎಲ್ಲ ಮುಂದೆ ಬಂದ್ರು, ನಾನು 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 ಅಂತ. ಮತ್ತೆ ನಮ್ಮ ಶಿಕ್ಷಕರು ಮೊದಲು ಒಂದಿನ ಸಂಬಳ ಕೊಟ್ಟಿದ್ವಿ, ನಾವು 2 ದಿನ ಸಂಬಳ ಕೊಡ್ತೀವಿ ಅಂತಂದ್ರು 2 ದಿನ ಸಂಬಳವನ್ನ ಕೊಟ್ರು. ಸುಮಾರು 900 ಚಿಲ್ಲರೆ ಶಿಕ್ಷಕರು. ಅದ್ರ ಜೊತೆಗೆ ಆಲ್ ಇಲಾಖೆಯ ಅಧಿಕಾರಿಗಳು, ನಾವೊಂದಿನ ಸಂಬಳ ಕೊಡ್ತೀವಿ, ಎಲ್ಲ ಇಲಾಖೆ ಅಧಿಕಾರಿಗಳು ನಾವೊಂದಿನ ಸಂಬಳ ಕೊಡ್ತೀವಿ ಅಂತಂದ್ರು. ಅದ್ರ ಜೊತೆಗೆ ಇವರೆಲ್ಲ ಸಂಬಳ ಕೊಡುವ ನಾನು ಹಿಂದೆ ಹೋಗ್ಬೇಕಾ? ನಾನು ಒಂದು ವರ್ಷದ್ದು ನನ್ನ ಶಾಸಕರ ಗೌರವಧನ ನಾನು ಕೊಟ್ಟೆ, ನಾನು ಕೊಡ್ತಾ ಇದ್ದೀನಿ ಅಂತೇಳಿ ಒಂದು ವರ್ಷದ್ದು ಗೌರವಧನ ಶಾಸಕರ ಅನುದಾನವನ್ನು ಕೊಟ್ಬಿಟ್ಟೆ, ನಾನು ಕೊಡ್ತೀನಿ ಅಂತೇಳಿ ಕೊಟ್ಟೆ. ಅದ್ರ ಜೊತೆಗೆ ದಾನಿಗಳು ಸಿಮೆಂಟ್ ಆಗಿರ್ಬೋದು, ಕಂಬಿ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಒಂದ ಇಟ್ಟಿಗೆ ಆಗಿರ್ಬೋದು, ಎಲ್ಲ ಕೂಡ ಇವತ್ತು ಸುಮಾರು 5 ಕೋಟಿಯಲ್ಲಿ ಇವತ್ತು ಗುರುಭವನ್ ಫೈನಲ್ ಸ್ಟೇಜ್ ಬರ್ತಾ ಇದೆ. ಆ ಜೊತೆಗೆ ನನ್ನ ಶಾಸಕರ ಅನುದಾನದಲ್ಲಿ 50 ಲಕ್ಷವನ್ನ ಕೊಟ್ಟೆ. ಆಮೇಲೆ MLCಗಳು 10-10 ಲಕ್ಷ ಕೊಟ್ರು. ಆ ಜೊತೆಗೆ ತಾಲೂಕ್ ಪಂಚಾಯತಿ EO, taluk ಪಂಚಾಯತಿಯಿಂದ 25 ಲಕ್ಷ ಕೊಟ್ರು. ಪುರಸಭೆಯಿಂದ 10 ಲಕ್ಷ ಕೊಟ್ರು. ಟೋಟಲ್ 28 ಗ್ರಾಮ ಪಂಚಾಯತಿ ಮಾಲೂರು ತಾಲೂಕಲ್ಲಿ ಏನಿದೆ, 28 ಗ್ರಾಮ ಪಂಚಾಯತಿಯಿಂದ 60 ಲಕ್ಷ ದುಡ್ಡು ಕೊಟ್ರು. 60 ಲಕ್ಷ ದುಡ್ಡು ಕೊಟ್ರು. ಟೋಟಲ್ 5 ಕೋಟಿಯಲ್ಲಿ ಗುರುಭವನವನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದೀವಿ. ನಾನು ಯಾಕೆ ಹೇಳಿದೆ ಇದಂದ್ರೆ ಆಸಕ್ತಿ ಬೇಕು. ನಾನೇನಾದ್ರೂ ಮಾಡ್ಬೇಕು ಅಂದ್ರೆ ಸರ್ಕಾರ ಮತ್ತೆ ಸಹಕಾರದಲ್ಲಿ ಬೇರೆ ರೀತಿಯ ಸಹಕಾರವನ್ನು ತಗೊಂಡು ಮಾಡಂತ ಒಂದು ಆಸಕ್ತಿ ಇದ್ದಾಗ ಇದು ಮಾಡಬಹುದು ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಕೊಟ್ಟೆ.